Gruhalakshmi ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ ಮಹಿಳೆಯರಿಗಷ್ಟೇ ಅಲ್ಲ, ಇದನ್ನ ಅವಲಂಬಿಸ್ಬಿಟ್ಟಿದೀವಿ ಅಂತ ಹೇಳೋ ಪುರುಷರಿಗೂ ಸಹ ಸಮಸ್ಯೆ ಆಗ್ತದೆ. ಹಾಗಾದ್ರೆ ಮನೇಲಿ ಈ ರೀತಿ ಯಾವ ರೀತಿ ಟಗಾಫರ್ ನಡೀತಿದೆ, ಅವ್ರೇನ್ ಹೇಳ್ತಾರೆ ಈ ಗೃಹಲಕ್ಷ್ಮಿ ನಿಂತಿರೋದಕ್ಕೆ ಮತ್ತೆ ರೇಷನ್ ದುಡ್ಡು ಬರ್ದಿರೋದಕ್ಕೆ ಕೇಳೋಣ. ಸರ್, 3 ತಿಂಗಳಿಂದ ದುಡ್ಡು ಬರ್ತಿಲ್ಲ, ನಿಮ್ಮ ಮನೇಲಿ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ ನೀವೇನ್ ಹೇಳ್ತೀರಿ?
ಮೇಡಮ್, ಕೇಳಕ್ಕೆ ನಮ್ಮದು ಆವಾಗ ನಾವೇ ಮೇಡಮ್, ನಮ್ಮ ಕಾಸಿಲ್ಲ ಕೊಡೋದಕ್ಕೆ. ಹೆಂಗ್ಸಿ ಕೇಳಿದ್ರೆ ಅವ್ನು ಬೈತಾರೆ. ಮತ್ತು ಹಾಲು ರೇಟು ನಮಗೆ ರೈತರಿಗೆ ಎಕ್ಸೇ ಇಲ್ಲ. ಇವತ್ತು 30 ರೂಪಾಯಿ ಮೇಲೆ ಎಕ್ಕಿಲ್ಲ, ಇವರು 50 ರೂಪಾಯಿ ಮಾಡ್ತಾ ಇದ್ದಾರೆ. ಎಣ್ಣೆ ರೇಟ್ ಮಾತ್ರ ವರ್ಷಕ್ಕೆ 3 ಸಲ ಹಾಕ್ತಾರೆ. ಒಂದು 90 ಎಣ್ಣೆ ಬಂದು 70 ರೂಪಾಯಿ ಆಗಿದೆ. ಅವ್ರು 20 ರೂಪಾಯಿಂದ 50 ಎಕ್ಸ್ಬೋದು. ನಮ್ಮ ರೈತಕ್ಕೆ ಮಾತ್ರ ಹಾಲು ರೇಟ್ ಎಕ್ಸಾಗ ಅವ್ರಿಗೆ ದೊಡ್ಡ ರೋಗ ಬಂದಿದೆ ಮೇಡಮ್.
ಸೊ ಜನರಿಗೆ ನೀವು ಬೆಲೆ ಏರಿಕೆ ಮಾಡಿರೋದು ಸಾಕಷ್ಟು ಕೋಪಕ್ಕೆ ಕಾರಣ ಆಗಿದೆ. ಸರ್, ಮನೆಯಲ್ಲಿ ಮಹಿಳೆಯರು ಅದು ಹೇಗೆ ಸರ್ ನೀವು ತಾನೇ ಡಿಪೆಂಡೆಂಟ್ ಆಗಿ ಕಾಪಾಡಬೇಕು, ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿ ಗಲಾಟೆ ಮಾಡಿದ್ರೆ?
ಅಲ್ಲ ಮೇಡಮ್, ಇವಾಗ ನಾವೇನು ಅವ್ರ ಮನೆಗೆ ಹೋಗಿ ಕೇಳ್ಕೊಂಡು ಹೋಗಿದ್ರ? ಹಾಂ, 2023ರಲ್ಲಿ ಅವರು ಕೊಟ್ಟಿದ್ದೇನು ನಮಗೆ ಗ್ಯಾರಂಟಿ? ತಿಮ್ಮಪ್ಪನಿಗೂ ಫ್ರೀ, ಮಾದಪ್ಪನಿಗೂ ಫ್ರೀ, ಅದು ಯಾವನೋ ರೋಡಾಗ ಹೋಗೋನ್ಗೂ ಫ್ರೀ ಅಂತ ಕರೆದು ಕೊಟ್ಟರು. ಕೊನೆಗೆ ಏನು ಮಾಡಿದ್ರು? ಇವತ್ತು ನಮ್ಮನ್ನೆಲ್ಲ ರೋಡಿಗೆ ನಿಲ್ಸವ್ರೆ. ನಾವು ಯಾವತ್ತನ ಕೊಡೋಣ ಹಣ, 2000 ಕೊಡೋಣ, ನಮ್ಗೆ ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಡೋಣ ಅಂತ ನಾವು ಯಾವತ್ತೂ ಕೇಳಿಲ್ಲ. ಸುಮಾರು ಒಂದು 70 ವರ್ಷದಿಂದನೂ ನಾವೆಲ್ಲ ಯಾವುದೇ ಥರ ಫ್ರೀ ಇಲ್ದಿರ ನಾವೆಲ್ಲ ಅನುಕೂಲವಾಗಿದ್ದೀರಿ. ಇವತ್ತು ಸಡನ್ನಾಗಿ ಬಂದ್ಬಿಟ್ಟು ಫ್ರೀ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಆಸೆ ತೋರಿಸ್ಬಿಟ್ಟು ಪಾಪ ಅವ್ರು ಎಲ್ಲೋ ಮನೇಲಿ ನೆಮ್ಮದಿ ಕೆಲಸ ಮಾಡ್ಕೊಂಡಿದ್ರು. ಇವತ್ತು ಇಡೀ ಕರ್ನಾಟಕದಲ್ಲಿ ನೀವು ಯಾವ ಮೂಲೆಗನ ಹೋಗ್ರಿ, ಎಲ್ಲೂ ಕೂಡ ಇವ್ರನ್ನ ಒಬ್ಬರೇ ಒಬ್ಬ ಹೆಣ್ಣು ಮಗಳು ಕೂಡ ನಾನು ಕಾಂಗ್ರೆಸ್ ಓಟ್ ಹಾಕಿದೆ, ನಾನು ಖುಷಿಯಾಗಿದ್ದೀನಿ ಅಂತ ಹೇಳೋರು ಯಾವ ಹೆಣ್ಮಕ್ಳು ಇಲ್ಲ ಇವತ್ತು. ಯಾಕನ ಓಟ್ ಹಾಕ್ಬಿಟ್ನೋ ಈ ಒಂದು ಸರ್ಕಾರಕ್ಕ ಅನ್ನೋದು ಎಲ್ಲ ಹೆಣ್ಮಕ್ಳು ಶಾಪ ಆಗ್ತಾರೆ ಮೇಡಮ್. ಇದು ಬರ್ದಿಕ್ಕೊಡ್ರಿ ಇವತ್ತು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಈಗ ಸರ್ಕಾರದ ಅವ್ರ ಸರ್ಕಾರದ ವಾದ ಕೇಳೋದಾದ್ರೆ ಅವರು ಗ್ಯಾರಂಟಿ ಕೊಟ್ಟಿದ್ರು ಸರಿ, ಹೌದು.
ಹಾಂ
ಈ ಹಿಂದೆ ಸರ್ಕಾರ ಈ ರೀತಿ ಸ್ಕೀಮೇ ಇರ್ಲಿಲ್ವಲ್ಲ, ಒಂದ್ ವರ್ಷ ಕೊಟ್ಟಿದ್ದಾರೆ. ನೀವು ಈಗ ನಿಂತಿರೋದಕ್ಕೆ ಬೈದ್ರೆ?
ಅಲ್ಲ ಮೇಡಮ್, ನಾವು ಬೈತಲ್ಲ ಮೇಡಮ್, ನಾವು ಯಾವುದೇ ಕಾರಣಕ್ಕೆ ಅವ್ರನ್ನ ಯಾಕೆ ಬೈಯೋಣ? ನಾವು ಯಾವುದೇ ಕಾರಣಕ್ಕೆ ಸರ್ಕಾರನ ಬೈತಾ ಇಲ್ಲ, ಅವ್ರಾಗ ಅವರೇ ತಂದು ಕೊಟ್ರು. ಇವತ್ತು ಹೆಣ್ಮಕ್ಳು ಬೈತಾ ಇರೋದು ಮೇಡಮ್, ನಾವಲ್ಲ. ಇದು ನನ್ನ ಟಾಪಿಕ್ಕೇ ಅಲ್ಲ, ಇದು ನನಗೆ ಇದಕ್ಕೆ ಸಂಬಂಧವೇ ಇಲ್ಲ. ಯಾಕಂದ್ರೆ ಪಾಪ ಹೆಣ್ಮಕ್ಳಿಗೆ ಆಸೆ ಇಕ್ಸ್ಬಿಟ್ರು ಅವರು. ಪ್ರತಿ ಮನೆಗೆ ಹೋಗ್ಬಿಟ್ಟು ಕಾರ್ಡ್ ಕೊಟ್ರು ನಮ್ಮ ಕಣ್ಮುಂದೆನೇ. ನೀವು ಆಯ್ತಾ?
ಏನೇನ್ ಬದಲಾಯ್ತು ಅವ್ರು ಕೊಟ್ಮೇಲೆ ಹೆಣ್ಮಕ್ಳಲ್ಲಿ?
ಅದೇ ಹೆಣ್ಮಕ್ಳು ಇವಾಗ ರೆಡಿ ಆಗವ್ರೆ, ನೆಕ್ಸ್ಟು ಯಾವುದು ಕೋಟ್ ಹಾಕಬೇಕು ನೀವು ಬರ್ದಿಕ್ಕೊಂಬಿಡಿ. 224 ಕ್ಷೇತ್ರದಲ್ಲಿ ನೆಕ್ಸ್ಟ್ ಬರುವಂಥ ಚುನಾವಣೆಯಲ್ಲಿ 35 ಕ್ಷೇತ್ರಗಳೇನನ್ನ ಕಾಂಗ್ರೆಸ್ ಗೆದ್ದುಬಿಟ್ರೆ ಹೆಚ್ಚು. ಆ ಲೆವೆಲ್ಗೆ ಹೊರಟೋಗಿದೆ ಅವ್ರ ಪರಿಸ್ಥಿತಿ. ಪ್ರತಿ ಒಂದು ಹೆಣ್ಣು ಮಕ್ಕಳು ಕೂಡ ಇವತ್ತು ಮನೇಲಿ ಕೂತ್ಕೊಂಡು ಅವ್ರಿಗೆ ಶಾಪ ಹಾಕ್ತವ್ರೆ. ಆ ಶಾಪವಂತೂ ಅವ್ರನ್ನ ಬಿಡಲ್ಲ. ಈ ಒಂದು ಯಾವುದೋ ಒಂದು ಮಟ್ಟಕ್ಕೆ ಹೊರಟೋಗ್ತದೆ. ಯಾರು ಕೇಳಿದ್ರು ಬಸ್ ಫ್ರೀ, ಯಾರು ಕೇಳಿದ್ರು ಅವ್ರಿಗೆ ಏನಾರ ಕರೆಂಟ್ ಬಿಲ್ಲು ನೋಡಿ ಮೇಡಮ್, ನಂದೇ ಎಕ್ಸಾಂಪಲು, ಕರೆಂಟ್ ಬಿಲ್ಲು 1200-300 ರೂಪಾಯಿ ಬರ್ತಿತ್ತು, 2100 ರೂಪಾಯಿ ಬರ್ತಾಯಿದೆ. ಈ ಇದಕ್ಕಿದ್ದಂಗೆ 500-600 ರೂಪಾಯಿ ಎಕ್ಸಕ್ಕೆ ಏನು ಅವಶ್ಯಕತೆ ಇದೆ? ನಂದು 500-700 ರೂಪಾಯಿ ತೊಗೊಂಡು ಇನ್ನೊಬ್ರು ಕೊಡ್ತೀರಾ ಅಂದರೆ ನಾನು ಒಬ್ಬ ಒಂದು ಮಿಡಿಲ್ ಕ್ಲಾಸ್ ವರ್ಷನಲ್ಲಿ ಬದುಕ್ತಾರನು, ನಾನು ಕಷ್ಟದಲ್ಲಿದ್ದೀನಿ. ನನಗೊಂದು 700 ರೂಪಾಯಿ ಇದರಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ತರಕಾರಿಗೆ ಹೋದರೆ ನಿಮ್ಗೆ ಗೊತ್ತಲ್ಲ, ಏನೋ ಇವಾಗ ಒಂದು ಸ್ವಲ್ಪ ಕಮ್ಮಿ ಇದೆ, ಮೊನ್ನೆ ಮೊನ್ನೆ ಗಂಟನೂ 100 ರೂಪಾಯಿ 200 ರೂಪಾಯಿ ಯಾವುದಕ್ಕೆ ಹೋದ್ರೆ ಒಂದ್ಸಲಿ ಹೋದರೆ 1000 ರೂಪಾಯಿ ಬೇಕು.
ಸರ್, ಸರ್ಕಾರ ಏರಿಕೆ ಮಾಡಿದೆ ಅಂತನಾ? ಹಾಗಾದ್ರೆ ಇದೆಲ್ಲ ಕೊಟ್ಬಿಟ್ಟು ಅವ್ರು ಏರಿಕೆ ಮಾಡ್ಬಿಟ್ರು ಅಂತನಾ?
100ಕ್ಕೆ 100 ಮೇಡಮ್. ನೀವು ಎಲ್ಲನೂ ಹೋಗ್ರಿ ನೋಡಿ, ಇಲ್ಲ ಒಂದು ಇದಕ್ಕೆ ಹೋಗ್ರಿ, ಒಂದು ನಾವೇನೋ ಪಾಣಿ ತಕ್ಕೊಬೇಕಂದ್ರೆ 100 ರೂಪಾಯಿ 10 ರೂಪಾಯಿ ಇತ್ತು.
ಆಯ್ತಾ, ಒಂದು ಬಸ್ ಇವಾಗ ನಾವೇನು ಹತ್ತಿದ್ರೆ ಇವಾಗ ಇಲ್ಲಿ ಮೆಜೆಸ್ಟಿಕ್ ಹೋಗಿ ಬರೋಕೆ ನಮ್ಗೆ 100 ರೂಪಾಯಿ ಬೇಕು. ಏನು ಪ್ರತಿ ಒಂದರಲ್ಲೂ ಎಕ್ಸ್ಕೊಂಡು ಹೋಗ್ತಾ ಇದ್ರೆ ನಾವು ಏನು ಮಾಡೋಣ? ಪೆಟ್ರೋಲ್ ಅಂತೂ ಹೇಳಕ್ಕೆ ಹೋಗ್ಬಿಡ್ರಿ, ಬೇರೆ ಸ್ಟೇಟಲ್ಲಿ 100 ರೂಪಾಯಿ ಇದ್ರೆ ಇಲ್ಲಿ 104 ರೂಪಾಯಿ ಇದೆ. ಪ್ರತಿ ಒಂದರಲ್ಲೂ ಎಕ್ಸ್ಕೊಂಡು ಹೋಗ್ತಾನೆ ಇದ್ರೆ ನಾವು ಯಾರನ್ನು ಕೇಳೋಣ?
ಇವರ ಬಿಟ್ಟಿ ಭಾಗ್ಯಗಳು ಬಂತು, ಅದರ ಜೊತೆಗೆ ನಿಮ್ ಜೇಬಿಗೆ ಕತ್ರಿ ಬಿತ್ತು ಅಂತ.
100ಕ್ಕೆ 100 ಮೇಡಮ್, ಕತ್ರಿ ಅಲ್ಲ, ಅದು ಹೇಳೋಕ್ಕೆ ಆಗಲ್ಲ.
ತಂದಾನೆ ಹಾಕ್ಬಿಟ್ರು.
ಅದನ್ನು ನಮ್ಮನ್ನೆಲ್ಲ ಹೆಂಗಂದ್ರೆ ಬೀದಿಗೆ ತಂದು ಹಾಕ್ಬಿಟ್ರು. ಒಟ್ಲಲ್ಲಿ ಹೆಣ್ಮಕ್ಳದ್ದು ಶಾಪ ಅದು ಅಷ್ಟೇ, ಗಂಡು ಮಕ್ಳದ್ದು ಶಾಪ ಅದೇ. ಅವ್ರಿಗಂತೂ ಮುಂದೆ ಬರೋ ವಿಧಾನಸಭೆಯಲ್ಲಿ ಎಲ್ಲರೂ ಬುದ್ಧಿ ಕಲಿಸ್ತಾರೆ. ಅವ್ರು ಏನೇ ಇವಾಗ 2000 ಹೇಳಿದಾರಲ್ಲ ಮೇಡಮ್, ಮುಂದೆ ಅವ್ರು 5000 ಕೊಡಲಿ, ಯಾರೂ ನಂಬಲ್ಲ. ಇದಂತೂ ಬರ್ದಿಕ್ಕೊಳ್ಳಿ, ಅವ್ರ ಬಸ್ಸಲ್ಲ ಇಲ್ಲಿ ಫ್ಲೈಟಲ್ಲಿ ಫ್ರೀ ಕೊಟ್ಟರು ಜನ ನಂಬಲ್ಲ ಅವ್ರನ್ನ. ಜನ ಅಂತೂ ನೆಕ್ಸ್ಟು ಚೀಮಾರು ಯಾಕೆ ಹಾಕ್ತಾರೆ, ಅವ್ರಿಗೆ ಆ ಪರಿಸ್ಥಿತಿ ಬಂದದೆ. ಅವ್ರು ಯಾರ್ಯಾರು ಫಾಲೋವರ್ಸ್ ಪಕ್ಕ ಇದ್ರಲ್ಲ ಅವರೇ ಉಲ್ಟಾ ಹಾಕ್ತಾರೆ. ಇದಂತೂ 100ಕ್ಕೆ 100 ಸತ್ಯ. ಇದು ನೀವು ಬರ್ದಿಕ್ಕೊಳ್ಳಿ ಇವತ್ತು ನಾನು ಹೇಳಿರೋ ಮಾತು.
ಗ್ಯಾರಂಟಿ ಪಾಸಿಟಿವ್ಗಿಂತ ನೆಗೆಟಿವ್ ಎಫೆಕ್ಟ್ ಜಾಸ್ತಿ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಮೊದಲೆಲ್ಲ ಅಡ್ಜಸ್ಟಿವ್ ಮೈಂಡಲ್ಲಿ ಇದ್ದಂತಹ ಮಹಿಳೆಯರು ಈಗ ಫ್ರೀಡಮ್ ಆಗಿದ್ದಾರೆ. ಸಾಕಷ್ಟು ಜನ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಎಕ್ಸ್ಪೆನ್ಸ್ ಅಂತಾರೆ. ಒಂದ್ ಸ್ವಲ್ಪ ದಿವಸ ಕೊಟ್ಟು ಇವಾಗ ಆ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗಿದ್ದಾರೆ. ಕೆಲವರು ಡಿಪೆಂಡೆಂಟ್ ಆಗಿದ್ದಾರೆ, ಕೈಲಾಗದೆ ಇರೋರು ಕೆಲಸ ಬಿಟ್ಟು ಮನೇಲಿ ಕೂತಿದ್ದಾರೆ. ಸೊ ಈ ದುಡ್ಡನ್ನು ನಂಬಿರೋರ್ಗೆ ಬರ್ದೇ ಇರೋದು ಒಂದು ಮಹಿಳೆಯರಿಗೆ ಮಾನಸಿಕವಾಗಿ ಹಾಗೂ ಮನೆಯಲ್ಲೂ ಸಹ ತೊಂದರೆ ಆಗ್ತದೆ ಅನ್ನೋದು ಹಲವರ ಅಭಿಪ್ರಾಯವಾಗಿದೆ. ಬೆಂಗಳೂರಿನ ಕ್ಯಾಮರಾ ಗುರು ಜೊತೆ ನಂದಿನಿ, samaya news.